ಹೇಳವ ಗೌರಿ.
ಅಮ್ಮ ಏನಿಲ್ಲ, ಅದು ಗಂಗಾ ಯಾಕೋ ನನ್ನ ಕಾಲ್ ರಿಸೀವ್ ಮಾಡ್ತಿಲ್ಲ, ಅದಕ್ಕೆ ನಿಮಗೆ ಮಾಡಿದೆ. ಅವಳು ಯಾಕೆ ಫೋನ್ ತೆಗಿತಿಲ್ಲ ಅಮ್ಮ?
ಅವಳೇನೋ ಕೆಲಸ ಮಾಡ್ತಿದ್ದಾಳೆ ಅನ್ಸತ್ತೆ, ಫೋನ್ ಕೊಡ್ಲವಾ?
ಪರವಾಗಿಲ್ಲ ಅಮ್ಮ, ಅವಳೇನೋ ಕೆಲಸ ಮಾಡ್ತಿರ್ಬೇಕು ಅಂತ ಹೇಳಿದ್ರಿ ಅಲ್ವಾ, ಹೋಗ್ಲಿ ಬಿಡಿ, ಅವಳು ಕಾಲ್ ಮಾಡಿದಾಗಲೇ ಮಾತಾಡ್ತೀನಿ.
ಸರಿ ಕಣವ. ಮತ್ತೆ ಸಂಕ್ರ ಹೆಂಗವನೆ?
ಅವರು ಈಗ ಸ್ವಲ್ಪ ಹೊತ್ತಿನ ಮುಂಚೆ ಎಲೆಕ್ಷನ್ ಕೆಲಸ ಅಂತ ಆಚೆ ಹೋದರು. ಯಾಕೋ ರಾತ್ರಿ ಕನಸು ಅದು ಇದು ಅಂತ ಕನ್ವರ್ಸ್ತಾ ಇದ್ರು, ಸರಿಯಾಗಿ ನಿದ್ದೆನೇ ಮಾಡಿಲ್ಲ.
ನನಗೂ ಏನು ಅಂತಾನೆ ಅರ್ಥ ಆಗಲಿಲ್ಲ ಕಣವ, ಇದ್ಕಿದಾಗೆ ಬಿದ್ದೋದ. ನನಗೂ ಕೈಕಾಲೇ ಆಡಲಿಲ್ಲ. ಗೌರಿ, ನಮ್ಮನೆಯಾಗ ಹಿಂಗಾಯ್ತು ಅಂತ ನನ್ನ ಬಗ್ಗೆ ನೀನೇನು ತಪ್ಪು ತಿಳ್ಕೊಂಡಿಲ್ಲ ತಾನೆ?
ಛೇ ಛೇ ಇಲ್ಲಮ್ಮ, ನೀವು ಮನ್ಸು ಮಾಡಿದಿದ್ರೆ ಅವ್ರಿಗೆ ಏನು ಬೇಕಾದರೂ ಮಾಡ್ಬೋದಿತ್ತು, ಆದರೆ ನೀವು ಹಾಗೆ ಮಾಡಲಿಲ್ಲ. ನೀವು ನನಗೆ ಕೊಟ್ಟಿರೋ ಮಾತಿಗೆ ಬದ್ಧವಾಗಿ ಅವ್ರಿಗೇನೂ ಆಗದೆ ಇರೋ ಹಾಗೆ ನೋಡ್ಕೊಂಡ್ರಿ. ನೀವೇ ಅವ್ರ ಸೇವೆ ಮಾಡಿದ್ದೀರಾ. ನಿಜ ಹೇಳಬೇಕು ಅಂದರೆ ಇದಕ್ಕೆಲ್ಲ ನಾನೇ ನಿಮಗೆ thanks ಹೇಳಬೇಕು.
ಇದಕ್ಕೆಲ್ಲ ನಾನೇ ನಿಮಗೆ thanks ಹೇಳಬೇಕು.
Thank you ಅಮ್ಮ.
ಇರಲಿ ಬಿಡವ, ನಾನೊಬ್ಬ ಮನ್ಸಲಾಗಿ ಏನು ಮಾಡಬೇಕೋ ಅದನ್ನು ಮಾಡಿದ್ದೀನಿ. ಅದು ಅಲ್ಲದೆ ಆ ಮಗುನಂತ ಮನ್ಸಿರೋ ಹುಡ್ಗಂಗೆ ಏನಾರ ಮಾಡಕ್ಕೆ ಮನ್ಸು ಬರ್ತದ ಹೇಳು?
ಆ ಮಗುನಂತ ಮನ್ಸಿರೋ ಹುಡ್ಗಂಗೆ ಏನಾರ ಮಾಡಕ್ ಮನ್ಸ್ ಬರ್ತದ ಹೇಳು?
ಹೌದು ಅಮ್ಮ, ಅವ್ರ ಮನಸ್ಸು ಮಗು ಥರ.
ಅವ್ರ ಮನ್ಸು ಮಗು ಥರ,
ಅಲ್ಲ ಅಲ್ಲ, ಅವರೇ ಒಂದು ಮಗು.
ಅವರೇ ಒಂದು ಮಗು.
ಆಮೇಲೆ ಅಮ್ಮ, ಆ ಶಿವರುದ್ರಪ್ಪ ಎಲೆಕ್ಷನ್ಗೋಸ್ಕರ ಎಲ್ಲ ಚುರುಕಾಗಿ ತಯಾರಿ ಮಾಡ್ಕೋತಾ ಇದ್ದಾನೆ. ಜೋಗಿಯವರು ಕೂಡ ಅದೇ ಕೆಲಸದ ಮೇಲೆ ಈಗ ಆಚೆ ಹೋಗಿರೋದು. ಜೋಗಿಯವರೇ ಮುಂದೆ ನಿಂತು ಇದನ್ನೆಲ್ಲ ಮಾಡ್ತಿದ್ದಾರೆ ಅಂದರೆ ಅವರು ಆ ಶಿವರುದ್ರಪ್ಪನ ಪಕ್ಕ ಗೆಲ್ಲಿಸ್ತಾರೆ ಅಂತಾನೆ ಅರ್ಥ. ಅಮ್ಮ, ಈ ಸಲ ಮಾತ್ರ ಅವ್ರು ಗೆಲ್ಬಾರ್ದು ಅಮ್ಮ, ನ್ಯಾಯ ಗೆಲ್ಲಬೇಕು ಅಂದರೆ ನೀವು ಗೆಲ್ಲಬೇಕು.
ನೋಡೋಣ ಬಿಡವ, ಅವನದು ಏನು ಮಾಡ್ತಾನೋ ಎಷ್ಟು ಮಾಡ್ತಾನೋ ಮಾಡಲಿ, ಮುಂದಿಂದನ್ನ ನಾನು ನೋಡ್ಕೋತೀನಿ.
ಮುಂದಿಂದನ್ನ ನಾನು ನೋಡ್ಕೋತೀನಿ.
ಯಾರು ಎಷ್ಟೇ ಮೋಸದಾಗ ಗೆಲ್ಲಕ್ಕೆ ಹೋದ್ರೂ ಕೊನೆಗೆ ಗೆಲ್ಲೋದು ಸತ್ಯನೇ.
ಕೊನೆಗೆ ಗೆಲ್ಲೋದು ಸತ್ಯನೇ, ಅದನ್ನ ನಾನು ಸಾಬೀತುಪಡಿಸ್ತೀನಿ.
ಅದನ್ನು ನಾನು ಸಾಬೀತುಪಡಿಸ್ತೀನಿ.
ಅಷ್ಟು ಮಾಡಿ ಅಮ್ಮ, ನಾನು ಅದೇ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ.
Gowri Shankara.